19 ಇದು 2022ರೊಳಗೆ ರೇವಣಸಿದ್ದೇಶ್ವರ ಯಾತ್ ನೀರಾವರಿಯನ್ನು ಜಿಗಜಿಣಗಿ ಸಾಹೇಬರು, ಬೊಮ್ಮಾಯಿ ಅವರು ಎಲ್ಲರೂ ಕೂಡಿ ಹೊರ್ತಿ ಒಳಗೆ ಇದನ್ನು ಅಡಿಗಲ್ ಸಮಾರಂಭವನ್ನು ಮಾಡಿದ್ರು. ಅವತ್ತಿಗೆ ಇದನ್ನು ಪ್ರಾರಂಭ ಆಗಿರ್ತಕ್ಕಂಥದ್ದು. ಈಗ ಅವರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬಹುಶಃ ಇವರು ಏನು ಹೇಳ್ತಾರೆ, ತೊಂದರೆ ನಮಗೆ 18 ತಿಂಗಳದಾಗ ಮುಗಿಬೇಕಾಗಿತ್ತು, 18 ತಿಂಗಳೊಳಗೆ ನೀರು ಹಾರಬೇಕಾಗಿತ್ತು. ಮತ್ತು ಈಗ 2 ವರ್ಷ ಆಯಿತು. ನಾವು ಅದಕ್ಕೆ ಸಾಹೇಬರಿಗೆ ಇದ್ರದ್ದು ಏನದ ಅಂತ ನೋಡಿಕೊಂಡು ಒಂದು ಸ್ವಲ್ಪ ಮೇಲ್ಗಡೆ ಒತ್ತಡ ಮಾಡಿ ಅನ್ನುವಂಥ ಉದ್ದೇಶದಿಂದ ನಾವು ಈಗ ನಟ್ಟಕ್ಕೆ ಅವ್ರದ್ದು ಈಗ ಇಷ್ಟಿಷ್ಟು ಕೆಲಸ ಅದ, ಇನ್ನು ಮುಂದೂ ಕೂಡ ತಾಬಡ ತೋಬಡ ಆಗಬೇಕು. ನಮ್ಮ ಭಾಗಕ್ಕೆ ಇದು ಆ್ಯಕ್ಚುಲಿ ಅಂದರೆ ಇಂಡಿ ಮತಕ್ಷೇತ್ರದೊಳಗೇನೆ ಹೆಚ್ಚಿನ ಮಟ್ಟದ ನೀರನ್ನು ಇದು ತಗೋತದೆ. ನಾಗಠಾಣ ಮತಕ್ಷೇತ್ರದೊಳಗೆ ಒಂದು ಸ್ವಲ್ಪ ಸ್ವಲ್ಪ.
ಇದು ಅಣ್ಣಪ್ಪಣ್ಣ ಖೈನೂರವರು, ಅವರು ರೇವಣಸಿದ್ದೇಶ್ವರ ಚೇರ್ಮನ್ರವರು ಟೆಂಪಲ್ದಲ್ಲಿ ಹೋಗ್ತಿದ್ರು.
ಅಣ್ಣಪ್ಪ ಕೈನು.
ಆದರೆ ಈ ಒಂದು ಯೋಜನೆ ಇದು ನಮ್ಮ ತಲೆಯೊಳಗೂ ಕೂಡ ಇರಲಿಲ್ಲ. ಇದು ಈ ಯೋಜನೆ ಇಲ್ಲ ಆಗ್ತದ ಬಿಡ್ತದ ಅನ್ನೋದು. ಇದೇ ಪುಣ್ಯಾತ್ಮನೇ ಬಂದು ಕೈನೂರವ್ರು ಬಂದು, ಇಲ್ಲ ರೇವಣಸಿದ್ದೇಶ್ವರ ಯಾತ್ ನೀರಾವರಿಗೂ ನೀವು ಒಂದು ಸ್ವಲ್ಪ ಪ್ರಯತ್ನ ಮಾಡಿರಿ ಅಂಥೇಳಿ ಅವ್ರು ಹೇಳಿದಾಗ ನಾನು ಹೇಳಿದೆ ಅವ್ರಿಗೆ, ಸಾವ್ಕಾರ ಬರೀ ಹಾಗೆ ಹತ್ರ ಅಳದೇ ಇದ್ರೆ ತಾಯಿ ಮಲಿ ಕುಡಿಸೋದಿಲ್ಲ, ಸುಮ್ಮನೆ ಮಾಡಿರಿ ಮಾಡಿರಿ ಅಂದ್ರೆ ಅವರು ಯಾರೂ ಮಾಡೋದಿಲ್ಲ. ನೀನು ಏನರೇ ಮಾಡ್ತಿದ್ರೆ ಮಾಡು ನೋಡು, ಎಲ್ಲ ರೈತ ಸಂಘ ಅವರು ಇವ್ರನ್ನೆಲ್ಲ ಹಿಡ್ಕೊಂಡು ನೀ ಏನರೇ ಮಾಡ್ತೇನೆ ನೋಡಪ್ಪ ನಾನು ಅವರು ಹೊರ್ತಿನಲ್ಲಿ ಅವ್ರನ್ನೆಲ್ಲ ಕುಂದ್ರಸ್ಲಾಕ ತಯಾರು ಮಾಡಿದ್ರು. ನಾ ಮಾರಾಯ ಕೈ ಮುಗಿತೀನಿ, ಇದು ಹೊರ್ತಿನಲ್ಲಿ ಮಾಡೋದು ಬೇಡ, ಇದು ನಿನ್ನ ಮ್ಯಾಲೆ ಬರ್ತದ ನಮ್ಮ ಮ್ಯಾಲೆ ಬರ್ತದ, ನೀನು ಆ ಕಡೆ ಜಳಕಿ ಕಡೆ ತಳ್ಳು ಅಂಥೇಳಿ ಆ ಏನು ಸ್ಟ್ರೈಕ್ ಏನು ಮಾಡ್ತಿದ್ರು ಅವ್ರನ್ನೆಲ್ಲ ಜಳಕಿಗೆ ತಳ್ದೆವು. ಹೋರಿ ಆ ಕಡೆ ಜಳಕ್ಯಾಗ ಕುಂದ್ರ ಕಾಸ್ನಾಗ ಇಲ್ಲಿ ಬೇಡ ಅಂತೇಳಿ ಅಲ್ಲಿ ಸುಮಾರು ಒಂದು 8 ದಿವಸ ಟ್ರೈ ಇದು ಸತ್ಯಾಗ್ರಹ ಮಾಡ್ಲಕತ್ತರು ರೈತರು. ಬೊಮ್ಮಾಯಿ ಸಾಹೇಬರು ನನಗೆ ಫೋನ್ ಮಾಡಿದ್ರು. ಅದಕ್ಕೆ ಸಾಕ್ಷಿ ಯಾರು ಅಂದ್ರೆ ನಮ್ಮ ಪಟ್ಟಣ ಶೆಟ್ಟಿಯವರು. ನಾವು ಪಟ್ಟಣ ಶೆಟ್ಟಿಯವರು ಎಲ್ಲೋ ಒಂದು ಗಾಡಿ ಒಳಗೆ ಹೋಗೋ ಮುಂದೆ ಬೊಮ್ಮಾಯಿ ಸಾಹೇಬ್ರು ಫೋನ್ ಮಾಡಿ, ಅಲ್ಲಪ್ಪ ಅವ್ರೇನೋ ಸ್ಟ್ರೈಕ್ ಮಾಡ್ಲಕತ್ತಾರ ಮತ್ತು ನೀನು ಎಬ್ಸ್ ಹೋಗಿ ಅಂದರು. ಸಾಹೇಬ್ರ ನಮಗೆ ಹೆಂಗೆ ಹೇಳ್ತಾರೆ ರೀ ಅವರು, ಅವ್ರು ಹೇಳೋದಿಲ್ಲ, ನೀ ನಿಮ್ಮಂಥವ್ರು ಯಾರು ಹೇಳಿದ್ರೆ ಏ ಇಲ್ಲ ನೀ ಎಬ್ಸ್ ಏನ್ರೆ ಮಾಡಿ ಅಂದರು. ಅದನ್ನು ನಾ ಎಬ್ಬಿಸ್ತೀನಿ, ಆದ್ರೆ ಒಂದು ಸಲ ಅವ್ರನ್ನ ಎಬ್ಸಿದ ಮೇಲೆ ನಿನ್ನ ಮಾತ್ರ ಬಿಡೋದಿಲ್ಲ ಅಂತ ಹೇಳ್ದೆ ನಾ ಬೊಮ್ಮಾಯಿ, ನಿಮ್ಮನ್ನು ಮಾತ್ರ ಬಿಡೋದಿಲ್ಲ ಕೆಲಸ ಮಾಡದೇ ಇದ್ರೆ ಅಂತ ಹೇಳಿದ ಮೇಲೆ, ಇಲ್ಲಪ್ಪ ನಾ ಖಂಡಿತ ನಾ ಮಾಡಿಕೊಡ್ತೀನಿ ಅಂಥೇಳಿ ಅವ್ರು ಒಪ್ಪಿದ ಮೇಲೆ ಅವಾಗ ನಮ್ಮ ಕಾರಜೋಳವರು ನಮ್ಮ ಇರಿಗೇಷನ್ ಮಂತ್ರಿಗಳಿದ್ದರು. ಕಾರಜೋಳ ಅವ್ರಿಗೆ ಮುಂಚೆ ನಾವು ಹೇಳಿದ್ದೆವು ಅಣ್ಣಪ್ಪ ಸಾವ್ಕಾರ್ ನಾವು ಇಲ್ಲ 3,000 ಕೋಟಿ ಭಾಳ ಆತ ದುಡ್ಡ ಎಲ್ಲಿದ್ದು ಕೊಡೋದು ಅಂತಂದರು. ಆವಾಗ ನಾನು ಮುಖ್ಯಮಂತ್ರಿಗಳಿಗೆ ಯಾರಿಗೂ ಗೊತ್ತಿಲ್ಲದೆ ಹೋಗಿ ನಾನು ಭೇಟಿಯಾಗಿ ಈ ಯೋಜನೆಗೆ ನೀನು ಶುರು ಮಾಡಬೇಕು ಅಂತ ಹೇಳಿದ ಮೇಲೆ ಎಲ್ಲನೂ ಪ್ರಾರಂಭ ಆದದ್ದು ನಮ್ಮ ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಕಾರಜೋಳರಿದ್ದಾಗ ಈ ಯೋಜನೆಯನ್ನು ನಾವು ಪ್ರಾರಂಭ ಮಾಡಿದೆವು. ಇದು ಇವತ್ತೇನು ನೋಡಿದೆವು ನಾವು, ಇದು ಮೊದಲನೇ ಹಂತದ ಕೆಲಸ. ಈಗ ಸುಮಾರು ಮೊದಲನೇ ಹಂತದ ಕೆಲಸಕ್ಕೆ ಅಂದ್ರೆ ಒಟ್ಟು ಈ ಯೋಜನೆ ಆಗಬೇಕಾದದ್ದು 3 ಪೇಜ್ಗಳಲ್ಲಿ ಇದನ್ನು ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಇದು ಮೊದಲನೇ ಪೇಜು. ಇದು ಮೊದಲನೇ ಪೇಜಿಗೆ ಸುಮಾರು 309 ಕೋಟಿ ರೂಪಾಯಿ ಇದೊಂದು ಯೋಜನೆ ಫಸ್ಟ್ ಪೇಜ್ ಇದು. ಈಗ ಫಸ್ಟ್ ಪೇಜದ್ದು ಇದು ಕೆಲಸ ಆದಮೇಲೆ ಈಗ ಸೆಕೆಂಡು ಮತ್ತು ಥರ್ಡ್ ಪೇಜದ್ದು ಕೂಡ ಕೆಲಸ ಆಗಬೇಕು ಅಂಥೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇದು ಫಸ್ಟ್ ಪೇಜ್ ಮಾಡಿ ನೀವು ಮುಂದಿನ ರೊಕ್ಕ ಕೊಟ್ಟಿಲ್ಲ ಅಂತಂದರೆ ಏನು ಪ್ರಯೋಜನ, ಹಾಗೆ ಉಳಿದು ಬಿಡ್ತದೆ. ಯಾಕಂದ್ರೆ ನಮ್ಮ ಉದ್ದೇಶ ಏನು, ಇಂಡಿ ತಾಲೂಕಿನ ತನಕ ನೀರು ಹೋಗಬೇಕು ಅನ್ನೋ ನಮ್ಮ ಉದ್ದೇಶದಿಂದ ಇದನ್ನೆಲ್ಲ ಹೈರಾಣ ಮಾಡೋದು. ಆದರೆ ಬರೀ ಫಸ್ಟ್ ಸ್ಟೇಜಿಗೆ ನೀವು ರೊಕ್ಕ ಕೊಟ್ಟು ಟೆಂಡರ್ ಕರೆದು ಪ್ರಾರಂಭ ಮಾಡಿರಿ, ಹಂಗೆ ಆಗೋದಿಲ್ಲ. ಈಗ ಸೆಕೆಂಡ್ ಆ್ಯಂಡ್ ಥರ್ಡ್ ಪೇಜದ್ದು ಕೂಡ ನೀವು ಟೆಂಡರ್ ಕರೆದು ಇದನ್ನ ಕೆಲಸ ಪ್ರಾರಂಭ ನೀವು ಮಾಡಬೇಕು. ನೀವು ಮಾಡಿಲ್ಲ ಅಂದ್ರೆ ಹಿಂದೆ ಹಂಗೆ ಮಾಡಿದೆವು ನಾವು, ಮತ್ತು ಅದನ್ನೇ ಮಾಡಬೇಕು ಆದಿತ್ತು ಅಂತಕ್ಕಂಥ ಒಂದು ಎಚ್ಚರಿಕೆಯ ಮಾತನ್ನು ಸರ್ಕಾರಕ್ಕೆ ನಾನು ಈಗ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಪರಿಸ್ಥಿತಿ ಒಳಗೆ 2 ಮತ್ತು 3ನೇ ಪೇಜಿನ ಟೆಂಡರ್ಗಳನ್ನು ಕರೆಸಿ ಕೆಲಸ ಪುನಃ ಚಾಲನೆ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು ಅಂಥೇಳಿ ಸರ್ಕಾರವನ್ನು ಒತ್ತಾಯಿಸಿ ಇವತ್ತು ಸುಮಾರು ಇದಕ್ಕೆ ಒಟ್ಟು ಈ 3 ಇದು ಯೋಜನೆಗಳಿಗೆ ಸುಮಾರು 2173 ಕೋಟಿ ರೂಪಾಯಿ ಇದು
900.
ಇಲ್ಲ ಸರ್, ಸಾರಿ, ಒಟ್ಟೆ 2900 ಮ್ಯಾಲೆ ಚಿಲ್ಲರೆ ಕೋಟಿ ಒಟ್ಟು ಖರ್ಚು ಇದಕ್ಕೆ. ಸುಮಾರು ಇದು ಈ ಯೋಜನೆಯಿಂದ ಸುಮಾರು 28 ಒಟ್ಟು ಹಳ್ಳಿಗಳಿಗೆ, ಅಂದ್ರೆ ಈ ಇಂಡಿ ತಾಲೂಕಿನ 42 ಹಳ್ಳಿಗಳು, ಬಿಜಾಪುರದ ಕೆಲವೊಂದು ಹಳ್ಳಿಗಳು ಬರ್ತಾವೆ ಇದರಲ್ಲಿ ಈ ಬಬಲೇಶ್ವರ ಕ್ಷೇತ್ರದಲ್ಲಿ. ಇವೆಲ್ಲ ಸೇರಿ ಸುಮಾರು 3ನೇ ಪೇಜ್ನಲ್ಲಿಗೆ ಇದು ಕಂಪ್ಲೀಟ್ ಆಗ್ತದೆ ಇದೆಲ್ಲ ಕೆಲಸ ಅಂತಕ್ಕಂಥದ್ದು ಭಾವನೆ ನಂದದ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು ಇಲ್ಲಿ ಇದು 7800 ಕಿಲೋ ವ್ಯಾಟದ್ದು ಮೋಟ್ರುಗಳು ಕುಂದಿರ್ತಾವೆ. ಒಂದು ಸ್ಟ್ಯಾಂಡ್ ಬೈ ಮೋಟ್ರ್ ಇಲ್ಲಿ ಒಂದು ಸ್ಟ್ಯಾಂಡ್ ಬೈ ಕೂಡ ಮೋಟ್ರ್ ಇಲ್ಲಿ ಇರ್ತದೆ. ಟೋಟಲ್ ರೇಜಿಂಗ್ ಮೇನ್ ಅಂತಾರದ, ನಮಗೆ ಅದು ಟೆಕ್ನಿಕಲ್ ಪಾಯಿಂಟ್ 25.864 ಕಿಲೋಮೀಟ್ರ್ ಅಂತೇಳಿ ಇರ್ತದೆ. ಆಮೇಲೆ ಈಗ ಆದದ್ದು ಈಗ ಹೇಳಕತ್ತೀನಿ ನಾ ಇದು.
ಇದು ಈಗ ಸದ್ಯ ಈಗ ಆದದ್ದು ಇದು. 25 ಕಿಲೋಮೀಟರ್ ರೇಜಿಂಗ್ ಮೇನ್ ಅಂದ್ರೆ ಪೈಪ್ಲೈನ್ ಈಗ ಸದ್ಯ ಡೋಣಿ ತನಕ ಬಂದದ.
ಬರೀ 25 ಕಿಲೋಮೀಟ್ರ್ ರೇಜಿಂಗ್ ಪೈಪ್ಲೈನು ಈಗ ಈ ಸದ್ಯಕ್ಕೆ ಡೋಣಿವರೆಗೂ ಬಂದದ. ಇನ್ನು ಮುಂದಿನ ಸೆಕೆಂಡು ಮತ್ತು ಥರ್ಡಿಗೆ ಮುಂದೆ ಸಾವಳಸಂಗ ತನಕ ಹೋಗ್ತದೆ.
ಸಾವಳ ಸಂಘ ತನಕ.
ಟೋಟಲ್ ಎಷ್ಟು ಜಾಕ್ವೆಲ್?
ಟೋಟಲ್ ಜಾಕ್ವೆಲ್ಲು ಒಂದೇ ಅಪ್ಪ, ಇದು ಒಂದೇ ಜಾಕ್ವೆಲ್ಲು, ಇದು
ಜಾಕ್ವೆಲ್ ಒಂದೇ.
ಇದು ಹೊಡೆದ್ರೆ ಸೀದಾ ಅಲ್ಲಿಗೆ.
ಜಾಕ್ವೆಲ್ ಒಂದೇ.
ಇದು ಇಲ್ಲ ಈಗ ನಡಬರ್ಕ್ ಮಧ್ಯದಾಗ ಎಲ್ಲಿ ಇಲ್ಲ. ಇಲ್ಲಿ ಹೊಡೆದ್ರೆ ಸಾವಳ ಸಂಘ.
45 ಕಿಲೋಮೀಟರ್.
ಎಷ್ಟು ಟೋಟಲ್?
ಎಷ್ಟು ಕಿಲೋಮೀಟರ್ ಆಗ್ತದೆ ಸರ್ ಇಲ್ಲಿಂದ ಸಾವಳಸಂಗ?
79 ಕಿಲೋಮೀಟರ್.
79.
ಟೋಟಲ್ ಎಷ್ಟು?
ಟೋಟಲ್ 79 ಕಿಲೋಮೀಟರ್.
79 ರೀ. ಇಲ್ಲಿ ಹೊಡೆದ ಸಾವಳಸಂಗಿ ಅದು
79 kilometre total length.
ಒಂದೇ ಸಲದಾಗೆ ಹೋಗ್ಬಿಡ್ತು.
ಟೋಟಲ್ ಬಜೆಟ್ 3,000.
3,000 ಕೋಟಿ.
3,000. ಈಗ ಖರ್ಚಾಗಿದ್ದು ಇಲ್ಲಿ ಈಗ ಈ ಜಾಗದಲ್ಲಿ ಎಷ್ಟು ಖರ್ಚು?
ಈಗ ಟೆಂಡರ್ ಕರೆದ್ರೆ 812 ಕೋಟಿ.
ಈಗ ಇದು 800. ಹಾಂ,
ಈಗ ಆಲ್ರೆಡಿ ಟೆಂಡರ್ ಕರೆದು ಅದು ಕೆಲಸ ಮನೆ ಹಂತದಲ್ಲಿ ಅದ, ಫಸ್ಟ್ ಪೇಜದ್ದು.
ಮತ್ತೆ
ಇದು ಮುಗಿರಿದಾಗ ಅದನ್ನು ಆಗಬೇಕು ಅಂತ ನಮ್ಮ ಒತ್ತಡ ಅದ.
ಅಂದ್ರೆ ಟೋಟಲ್ ಕೇಂದ್ರ ಸರ್ಕಾರದ ಬಜೆಟು ಅಥವಾ
ರಾಜ್ಯ ಸರ್ಕಾರ ಬಜೆಟ್ ಇದು, ಕೇಂದ್ರ ಸರ್ಕಾರ ಇದಕ್ಕೇನು ಸಂಬಂಧ ಇಲ್ಲ.
ಇದಕ್ಕೇನು ಸಂಬಂಧ? ರಾಜ್ಯ ಸರ್ಕಾರದ ಬಜೆಟಿಗೆ ತಾವು ಒತ್ತಾಯ ಮಾಡ್ತಾರೆ.
ಒತ್ತಾಯ ಮಾಡೋದು ಒಟ್ಟು ಸುಮಾರು 3,000 ಕೋಟಿ.
ಅಂದ್ರೆ ಒತ್ತಾಯ ಅಂದ್ರೆ ಅವ್ರು ಮೊದಲು ಅವ್ರ ಸರ್ಕಾರದಾಗ ಆದದ್ದು ರೀ.
ಹಾಂ, ನಮ್ಮ ಸರ್ಕಾರದಾಗೆ ಆದದ್ದು
ಈಗ ಹೆಚ್ಚಿನ ಇದು ಬೇಕು.
ಹಾ, ಜಲ್ದಿ ಮಾಡ್ರಿ. ನಿಮ್ಗೆ ಹೇಳಿದೆ, 2 ವರ್ಷ ಆದ್ರೂ ಅದ್ರದ್ದು ಇದು ಇಲ್ಲ.
ಈಗ ನಿಮ್ಮ ಸರ್ಕಾರ ಇದ್ದಾಗ ಎಷ್ಟು ಇದು ಮಾಡಿದೆ ಸರ್? ಎಷ್ಟು ಫಂಡ್ ಇದಕ್ಕೆ
ಇದು ಐತಲ್ಲ 800 ಸರ್ಕಾರ ಇದ್ದಳೆಗೆ ಕೊಟ್ಟದ್ದು ಇದು.
805 ಸರ್ಕಾರ ಇದ್ದಾಳೆ.
ಈಗಿನ ಎಷ್ಟು ಅಂದಾಜು ಎಷ್ಟು ಬರಬೇಕಾಗಿ?
ಈಗ ನೋಡ್ರಿ 800 ತೆಗಿಬೇಕು 3,000 ಒಳಗೆ.
22,000.
ಹಾ,
2,000 ಅಂದರೆ ಎರಡು ಇದಕ್ಕೆ, ಎರಡಕ್ಕೂ ಫಸ್ಟು ಮತ್ತು ಇದು ಸೆಕೆಂಡು ಮತ್ತು
2,200. 2,200.
ಸೆಕೆಂಡ್ ಥರ್ಡ್
ಥರ್ಡು
ಅಂದರೆ ಈಗ ಮೊದಲನೇದು ಪ್ರಾರಂಭ ಆಗಿದೆ.
ಪ್ರಾರಂಭ.
2 ಮತ್ತು 3ನೇ ಹಂತದ ಕಾಮಗಾರಿಗೆ
ಅವ್ರು
ಟೆಂಡರ್ ಕರಿಬೇಕು ಅಂಥೇಳಿ ನಮ್ಮ ಒತ್ತಾಯ.
2,200 ಕೋಟಿ.
ಕೆಲಸ ಟೆಂಡರ್ ಕರೆಸಿ ಕೆಲಸ ಪ್ರಾರಂಭ ಮಾಡಬೇಕು ಅನ್ನೋದು ನಾವು ಸರ್ಕಾರದ ಮೇಲೆ ಒತ್ತಡ.
ಸಿದ್ದರಾಮಯ್ಯ ಫಂಡೇ ಇಲ್ಲ ಅಂತಾರೆ, ಮತ್ತು ಇಲ್ಲ ಏನು ಇದು ಕೊಡ್ತಾರೆ ಇಲ್ಲ.
ಅದು ಅವ್ರು ಏನು ಮಾಡ್ತಾರೆ ನೋಡೋಣ ಆಮೇಲೆ. ಮಾಡಿಲ್ಲ ಅಂದ್ರೆ ನಾವಂತೂ ಬಿಡೋದಿಲ್ಲ. ನಾವು ನಮ್ಮದೇನದು ತಯಾರಿ ಅದ ಬಿಡ್ರಿ. ಇವು ಇದೆಲ್ಲ ಯಾಕಂತಂದರೆ ಇವು ಲೆಫ್ಟ್ ಔಟ್ ಹಳ್ಳಿಗಳು ಉಳಿದಿದ್ದು ಇಂಡಿ ತಾಲೂಕಿನಾಗ. ಅಲ್ಲಿ ಇವೆಲ್ಲ ಚಡಚಣ ಭಾಗನಾಗ, ಇವ್ರ ಭಾಗನಾಗ, ಇಲ್ಲಿ ಹುರ್ತಿ ಭಾಗನಾಗ ಏನು ಮಡ್ಡಿಗಳು ಬರ್ತಾವೆ ಅಲ್ಲಿ ಇಂಚಗೇರಿ. ನಮಗೆ ಎಲ್ರಿ ಅಲ್ಲಿ ಕೆನಾಲ್ ಬತ್ತು, ಇಲ್ಲಿ ನಮಗೆ ಒಂದು ಹನಿ ನೀರಿಲ್ಲ ಅಂತೇಳಿ ಭಾಳ ದಿವಸದಿಂದ ಅವನ ಜೀವ ತಿಂದು ನೋಡೋಣ ನೋಡೋಣ ಅನ್ಕೋತ ಬಂದು ಇದು ಕೊನೆಗಳಿಗಾಗಿ ಇದು ಈ ನಿರ್ಣಯ ಮಾಡಿ ಇದನ್ನು ಮಾಡಿದೆವು. ಇವು ಲೆಫ್ಟ್ ಔಟ್ ಹಳ್ಳಿಗಳಿಗೆ ಯಾವ ಬಿಟ್ಟು ಹೋಗ್ಯಾವಲ್ಲ, ನೀರಾವರಿ ಆಗೋದಿಲ್ಲ ಅನ್ನೋ ಬಿಟ್ಟು ಹಳ್ಳಿಗಳಿಗೆ ಇದು ಉಪಯೋಗ ಆಗ್ತದೆ ಅಂಥೇಳಿ ಆ ಉದ್ದೇಶದಿಂದ ನಾವು ಮಾಡಿದೆವು.
ಇದು ಕಾಮಗಾರಿ ಎಷ್ಟು ದಿನಗಳೊಳಗೆ ಎಂಡ್ ಆಗ್ಬೇಕಂತ ಏನು ಟಾರ್ಗೆಟ್ ಇದೆ?
ಈಗ ನೋಡ್ರಿ, ಇದು 18 ತಿಂಗಳದೊಳಗೆ ಮುಗಿಬೇಕತ್ತಿತ್ತು ಪೂರ್ತಿ, ಇನ್ನೂ ಮುಗಿದು ಹೌದಲ್ರಿ ಕಾಂಟ್ರಾಕ್ಟ್ರ್? ನಮ್ಮ
ಮುಂದಿನ ಮಾರ್ಚ್, ಮುಂದಿನ ಮಾರ್ಚ್ ತನಕ.
ಹಾಂ ಮುಂದಿನ ಮಾರ್ಚ್ ಒಳಗಾಗಿ ಇದನ್ನು ಫಸ್ಟ್ ಪೇಜ್ ಮುಗಿತದೆ.
ಸೆಕೆಂಡ್ ಪೇಜು ಇದು ಮಾಡಿದ್ರೆ 18 ತಿಂಗಳದೊಳಗೆ ಅದನ್ನು ಮುಗಿಬೇಕು ರೀ. ಚೊಲೆ ಎರಡನೇ.
25 ಮಾರ್ಚ್, 26 ಮಾರ್ಚ್.
26.
26.
26 ಮಾರ್ಚ್.
25 ಮಾರ್ಚ್ ನಾಳೆ.
ಒಟ್ಟಾರೆ ನೋಡ್ರಿ, ನಮ್ಮ ಕಾನ್ಸೆಪ್ಟ್ ಇಷ್ಟೇ. ಈಗ ಒಂದನೇ ಪೇಜ್ದು ಆಗ್ಯದ, ಇನ್ನು 2 ಮತ್ತು 3 ಕೆಲಸಕ್ಕೆ ಚಾಲನೆ ಕೊಡಬೇಕು ಸರ್ಕಾರ ಅನ್ನೋದು ನಮ್ಮ ಒತ್ತಡ. ಇಷ್ಟೇ ನೋಡ್ರಿ ಇದು.
ಲಾಸ್ಟ್ ಟೈಮ್ ಚುನಾವಣೆ ಬರೋಕ್ಕಿಂತ ಮುಂಚೆ ನಿಮ್ಮ ಸರ್ಕಾರ ಇದ್ದಾಗ ಘೋಷಣೆ ಮಾಡಿ ಉದ್ಘಾಟನೆ ಮಾಡಿದ್ರಿ ರೇವಣ
ಹೌದು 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 ಹೌದು.
22ಕ್ಕೆ ಉದ್ಘಾಟನೆ ಮಾಡಿ.
ಹ್ಞೂ,
ಸಿದ್ದೇಶ್ವರ
ನಿಮಗೆ ಇನ್ನೊಂದು
ಪೂಜೆ ಮಾಡಿದವಲ್ಲ. ಅಯ್ಯೋ
ಕಾಮಗಾರಿ ಪ್ರಾರಂಭ ಮಾಡಿಯೇ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ರು.
ಇಲ್ಲ, ಅಲ್ಲಿ ಉದ್ಘಾಟನೆ ಮಾಡಿದ್ರೆ ಅವ್ರಿಗೆ ಇದು ವರ್ಕ್ ಆರ್ಡರ್ ಕೊಟ್ಟೇ ಬಿಟ್ಟಾರ, ಟೆಂಡರ್ ಮಾಡಿ ವರ್ಕ್ ಆರ್ಡರ್ ಕೊಟ್ಟೇ ಬಿಟ್ಟಾರ.
ಅಲ್ಲಲ್ಲ, ಈಗ ಅಲ್ಲಿ ಉದ್ಘಾಟನೆ ಪ್ರಾರಂಭ ಮಾಡ್ದೆ, ವರ್ಕೌಟ್ ಆಗಿತ್ತು
ಕೊಟ್ಟೆ ಕೆಲಸ ಪ್ರಾರಂಭನೇ ಕೆಲಸ.
ಪ್ರಾರಂಭ.
ಅದರ ನಂತರ ಇವ್ರದ್ದು ಕೆಲಸ ನಡೆದ ಈ ಸೆಕೆಂಡ್ ಪೇಜ್ ಆಗ್ಬೇಕಾಗಿತ್ತು. ಸೆಕೆಂಡ್ ಪೇಜ್ ಇನ್ನೂ ಇದು ಆಗಿಲ್ಲ.
ಕಾಂಗ್ರೆಸ್ನವ್ರು ನಾವು ಮಾಡಿದ್ವಿ ರೇವಣ ಸಿದ್ದೇಶ್ವರ
ನೋಡ್ರಿ, ರೇವಣಸಿದ್ದೇಶ್ವರ ಈ ಯೋಜನೆ ಲಿಫ್ಟ್ ಇರಿಗೇಷನ್ ಯೋಜನೆಗೆ ಕಾಂಗ್ರೆಸ್ಗೂ ಏನೂ ಸಂಬಂಧ ಇಲ್ಲ. ಮೊದಲ ಅದನ್ನು ಮಾಡಿದವರೇ ನಾವೆಲ್ಲ ಭಾಳ ಪ್ರಯತ್ನ ಮಾಡಿ ನಮ್ಮ ಸರ್ಕಾರ ಇದ್ದಾಗ ಇದನ್ನು ಘೋಷಣೆ ಮಾಡಿಸಿದೆವು. ಇನ್ನು ಮುಂದಿದ್ದು ಇವರು ಮಾಡಬೇಕೀಗ.
ಹಾ, ಕಾಂಗ್ರೆಸ್ದವ್ರದ್ದು ಮಾಡೋದಂದ್ರೆ ಈಗ ಮುಂದಿನ ಎಸ್ ಮಾಡಿ.
2 ಮತ್ತು 3 ಪೇಜಿಗೆ ಅವರು ಹಣ ಕೊಡಬೇಕು. ಹ್ಞೂ,
ಗಾಂಧಿ ಭಾರತ್ ಕಾರ್ಯಕ್ರಮಕ್ಕೆ ಎಸ್ ಟಿ ಸೋಮಶೇಖರ್ ಬಂದಾರೆ, ಬಿಜೆಪಿ
ಹಾಂ, ಏನಪ್ಪ ಗೊತ್ತಿಲ್ಲ, ಬಂದರು ಬಂದರು ಕ್ರಿಯೆ ಅದು ಆಮೇಲೆ ಮಾತಾಡೋಣ.
ನಿಮಗೂ ಆಹ್ವಾನ ಐತಿ.
ಇದು ಮುಗಿಲಿ,
ಇದರ
ಇದು ಮುಗಿಲ್ಲ, ನೀವು ಆರಾಮಾಗಿ ಮಾತಾಡೋಣ ನಡ್ರಿ.
ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇನ್ನ ಈ ತರದ್ದು ಈಗ ರೇವಣಸಿದ್ದೇಶ್ವರಕ್ಕೆ ಸಂಬಂಧಪಟ್ಟಂಗ ಟೋಟಲ್ ಈ 3000 ಪ್ರಾಜೆಕ್ಟ್, ಈ 3000 ರೂಪಾಯಿ ಪ್ರಾಜೆಕ್ಟ್ ಒಳಗೆ ಇಷ್ಟೇ ಇತ್ತು, ಇನ್ನು ಹೆಚ್ಚಿನ ಇದ್ರೊಳಗೆ ಐತಿ. ಅಂದ್ರೆ ಜನರಿಗೆ ಏನದ, ಇದು ಆದಷ್ಟು ಜಲ್ದಿ ಮುಗಿಬೇಕಪ್ಪ, ರೇವಣಸಿದ್ದೇಶ್ವರ ಯಾವಾಗ ಮುಗಿತದ ಅಂತಕ್ಕಂಥ ಒಂದು ಆತಂಕ ಮೊದಲ ಜನರಲ್ಲಿ ಇದೆ.
ಆತಂಕ. ಹ್ಞೂ,
ಆಮೇಲೆ ಅತ್ಯಂತ ಹಿಂದುಳಿದ ತಾಲೂಕು ಆಗಿರ್ತಕ್ಕಂಥ ಇಂಡಿ ತಾಲೂಕಿನಲ್ಲಿ ಇದು ಬಹಳ ದೊಡ್ಡ ಮಹತ್ವದಂಥ ಕಾರ್ಯ. ಇದು ಯಾವಾಗ ಮುಗೀತದ ಅನ್ನೋದು ಒಂದು ಜನರಲ್ಲಿ ಒಂದು ಕುತೂಹಲನೂ ಇದೆ, ಅಷ್ಟೇ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ. ಬಿಜೆಪಿ ಸರ್ಕಾರ, ಕಾಂಗ್ರೆಸ್
ಅಲ್ಲಪ್ಪ ನೋಡ್ರಿ, ಈಗ 2 ಮತ್ತು 3ನೇ ಪೇಜಿಗೆ ರೊಕ್ಕ ಕೊಡಬೇಕಾದದ್ದು ಸರ್ಕಾರದವರು. ಎಷ್ಟು ಸರ್ಕಾರದವರು ಬೇಗ ಕೊಡ್ತಾರೋ ಅಷ್ಟು ಕೆಲಸ ಬೇಗ ಮುಗಿದೇ ಮುಗೀತದ. ಮತ್ತು ಅವ್ರು ತಡ ಮಾಡೋದಾದ್ರೆ ಅಂತಂದ್ರೆ ನೋಡೋಣ ಅದು ಮುಂದೆ ಏನೇನು. ಮತ್ತೆ ನೀವು ಬರಾಕತ್ತಿರಲ್ಲ, ಎಲ್ಲರೂ ಇದ್ದೇ ಇರ್ತೀರಿ.
ಅಲ್ಲ, ನೀವು ನಿಮಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಜಲ್ದಿ ಮಾಡ್ತಾರ ಅನ್ನೋ ವಿಶ್ವಾಸ ಐತೆ.
ಹೌದೌದು, ಅದಾರ, ಇಲ್ಲ ಅಂತಲ್ಲ. ಅಲ್ಲ, ನನಗಂತೂ ವಿಶ್ವಾಸ ಅದಪ್ಪ, ಇದನ್ನು ಬೇಗ ಮಾಡ್ತಾರಂತ. ಏನು ಮಾಡ್ತಾರೆ ನೋಡೋಣ.
ಇವು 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 ಆ್ಯಕ್ಚುಲಿ ನೀವು 2005ರೊಳಗೆ ಹೊರ್ತಿಯೊಳಗೆ ಒಂದು ತಿಂಗಳ ಬಹುಶಃ ನೀವು ಆಳಾಗಿ ಇರ್ಲಿಕ್ಕಿಲ್ಲ.
ಹ್ಞೂ, ಇದು ನೀರಾವರಿ ಪ್ರಾರಂಭ ಮಾಡದೆ ಅವರೇ ರೀ.
ನೀರಾವರಿ ಅಂದ್ರೆ ಇಲ್ಲ, ಇಡೀ ಕರ್ನಾಟಕದೊಳಗೆ ಹೊರ್ತಿಯೊಳಗೆ ಒಂದು ತಿಂಗಳ ಕೆರೆ ನೀರು ತುಂಬುವಂತಹ ಯೋಜನೆ ಪ್ರಾರಂಭ ಮಾಡಿ.
ಅದು ಮುಂದೆ ಇಡೀ ಕರ್ನಾಟಕದೊಳಗೆ ಎಲ್ಲಾ ಕಡೆನೂ ಅದ್ರ ಜಾರಿ ಆಯ್ತು. ಸದ್ಯನೇ 1,000 ಕೆರೆ ತುಂಬ್ಯಾರ ಈಗ ಅದು.
ತಳಹದಿ ಎಲ್ಲಿದು ಅಂದರೆ ಹೊರ್ತಿದಿಂದ ತಳಹದಿ.
ಹೊರ್ತಿ ಅದು, ಹೊರ್ತಿ, ಎಸ್,
ಈ ಆ್ಯಕ್ಚುಲಿ ಕೆರೆ ತುಂಬೆಗಳು ಇಡೀ ರಾಜ್ಯಕ್ಕೆ ಕಾನ್ಸೆಪ್ಟ್ ಇಲ್ಲಿದ್ದೇನೆ.
ಕಾನ್ಸೆಪ್ಟ್
ಎಲ್ಲಿ ಹೊರ್ತಿಂದೇನೆ.
ಮೊದಲು ಇರಲಿಲ್ಲ. ಎಲ್ಲಿ ನೋಡಿರಿ ಯಾವುದೇ ಕೆರೆ ತುಂಬ್ತಿದಾರ?
ಇಲ್ಲ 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 ಇಲ್ಲ.
ಫಸ್ಟ್ ಶುರು ಮಾಡಿದವ್ರೇ ನಾವು. ಈಶ್ವರಪ್ಪ ಇದ್ರಲ್ಲ,
ಹಾ, ಎಸ್
ಈಶ್ವರಪ್ಪ
ಅವಾಗ ಇವರೆಲ್ಲ ಸ್ಟ್ರೈಕ್ ಕೂತಾಗ ಈ ಈಶ್ವರಪ್ಪ ಅವ ಬಂದ, ಏಯ್ ಬಾರೋ, ನನಗೆ ಸ್ನೇಹಿತರಿದ್ದು, ಏ ಬಾ ನೀನು ಅಂದ.
ಎಸ್.
ಏಯ್ ಬರೋದಿಲ್ಲ ನಡಿ ಆ ಕಡೆ ಅಂದ. ನೀ ದುಡ್ಡು ಕೊಡೋದಾದ್ರಲ್ಲ ಹುಡಿ ಬರ್ತೀನಿ ಅಂತ ಹಿಂಗೆ ಹೇಳ್ದ. ನೀ ದುಡ್ಡು ಕೊಡೋದಾದ್ರೆ ಬರ್ತೀನಿ, ಬರೇ ಸುಮ್ಮ ಬಂದು ಅವ್ರ ಕಣ್ಣೀರು ಒರೆಸ್ಲಕ್ಕೆ ನನ್ನ ಕಡೆಯಿಂದ ಆಗೋದಿಲ್ಲ, ಯಾಕಂದ್ರೆ ನನ್ನ ಮತದಾರ ಅಂದ. ಏ ಬಾರೋ ಹಂಗೆಲ್ಲ ಮಾಡಬೇಡ, 100% ನಾನು ದುಡ್ಡು ಕೊಟ್ಟೆ ಕೊಡ್ತೀನಿ ಅಂಥೇಳಿ ಅವ್ರು ಹೇಳಿದ ಮೇಲೆ ನಾ ಕರ್ಕೊಂಡು ಹೋಗಿ ಅವ್ರನ್ನ ಎಬ್ಸಿರಿ. ಅವ್ರು ಎದ್ದ ಮೇಲೆ ಶುರು ಆದದ್ದು ಫಸ್ಟು ತಿಕೋಟ ಕ್ಷೇತ್ರದಲ್ಲಿ, ಗೊತ್ತದಲ್ಲ ನಿಮ್ಗೆ.
ಕರ್ನಾಟಕದಾಗ ಏರಿ ಅದು.
ಇದು ಫಸ್ಟ್ ತಿಕೋಟನ ಪ್ರಾರಂಭ ಆದಮೇಲೆ ಆಮೇಲೆ ಇಡೀ ರಾಜ್ಯ ತುಂಬ ಶುರು ಆಯಿತು ನಮ್ಮ ಸರ್ಕಾರ ಇದ್ದಾಗನೇ.
ಹಾ ಹಾ, ಎಸ್.
MB ಪಾಟೀಲ್ರು ಮಾಡಿದ್ದಾರೆ ಗುಲ್ಬರ್ಗ ಕಾನ್ಸ್ಟಿಟ್ಯೂನ್ಸಿ.
ಆಯ್ತಪ್ಪ, ಈಗ ಎಲ್ಲರೂ ನಾವು ಮಾಡಿ.
MB ಪಾಟೀಲ್ರು ಅವ್ರು ಬರೇ ಇದು ಅದು.
ಈಗ ನೋಡ್ರಿ, ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಹಿಂದೆ ನಾನು ಮಂತ್ರಿ ಇದ್ದಾಗ, ನನ್ನ ಸರ್ಕಾರ ಇದ್ದಾಗ ಭೀಮಾ ನದಿಗೆ 7 ಬ್ಯಾರೇಜ್ಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ದುಡ್ಡು ಮಾಡಿ ದುಡ್ಡು ಕೊಡಿಸಿ ಆಮೇಲೆ ಪೂಜೆ ಮಾಡ್ಬೇಕನ್ನೋರ್ದಾಗ ನಮ್ಮ ಸರ್ಕಾರ ಹೋಯ್ತು. ಅವಾಗ ಏನು ಮಾಡಿದ್ರು ರಾಜು ಅಲ್ಗೂರವರು ಚಡ್ಡಿ ಏರಿಸ್ಬಿಟ್ಟು ಆ 9 ಬ್ಯಾರೇಜ್ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಏನು ಮಾಡ್ಲಿಕ್ಕಾಗ್ತದೆ? ನಮ್ಮ ದುರದೃಷ್ಟ ಅದ ಏನ್ರಿ. ನಮ್ಮ ಏನು ನೋಡಿ, ಇದು ಪ್ರಾರಂಭ ಮಾಡಿದವರು ಒಂದನೇ ಪೇಜಿದ ಕೆಲಸ ಎಲ್ಲಿ ಬಂತು, ಸರ್ಕಾರ ಹೋಯ್ತು.
ಇಲ್ಲ ಇಲ್ಲ, ಅದು ಮಾಡಿದವರು ಕಾರಜೋಳ ಅವರು ಮತ್ತು ಅವ್ರು ಇವರು ಯಾರು ಈಶ್ವರಪ್ಪನವರು.
ಈಶ್ವರಪ್ಪನ ಆ ಸಂದರ್ಭದ
MB Patil ನಮ್ಮ ಜೋಡಿನೇ ಹೋರಾಟ, ಅವರು ನಾವು ಕಾಂಗ್ರೆಸ್, ಅವರು ಕಾಂಗ್ರೆಸ್ ಹಾಳಾಗಿ ಹೋರಾಟ ಬರೀ ಅದು ನಮ್ಮ. ಆದ್ರೆ ಹೊರ್ತಿದಿಂದ ಹೋರಾಟ ಪ್ರಾರಂಭ ಅದು.
ಒಟ್ಟಾರೆ ಪೂರ್ತಿ ಅಲ್ಲಿಂದ ಪ್ರಾರಂಭ ಆಯಿತು ಕೆರೆ ತುಂಬ.
ಪ್ರಾರಂಭ ಹೊರ್ತಿ ಇದು ಮಾಡಿದವರು ಕಾರಜೋಳ ಅವರು, ಈಶ್ವರಪ್ಪನವರು ಫಸ್ಟ್. ಆದ್ರೆ ಅದು ಇವತ್ತಿನ ದಿವಸ ಕರ್ನಾಟಕದ 1,000 ಕೆರೆ ತುಂಬ್ಯಾರ, ಅಲ್ಲಿ ಚಾಲು ಅದು.
ರೈಟ್.
Thank you. ಮತ್ತೆ.